KGF ಅಷ್ಟೇ ಬಿಡುಮ್ಮ, ಅವಾಗೇನ ಆಯ್ತು ಆಯ್ತು, ಇವಾಗ ಹೇಳು, ಇವಾಗ ಬಹಳ ಕಷ್ಟ ಇದೆ. ಕೊರಿಯೋಗ್ರಾಫರ್ ಬಂದಿದ್ದಾರಂತೆ, ಆ ಟೆಕ್ನಿಷಿಯನ್, ಈ ಟೆಕ್ನಿಷಿಯನ್, ಈ ತರ ಸುದ್ದಿಗಳೆಲ್ಲ ಕೇಳ್ತಾನೆ ಇದ್ವಿ. ಯಶ್ ಅವರಿಗೆ ಇಷ್ಟ ಆಗ್ತಾ ಇಲ್ಲಂತೆ, ರೀಶೂಟ್ ಮಾಡ್ತಿದಾರಂತೆ, ಸಿನಿಮಾ 600 ಕೋಟಿಗಿಂತ ಹೆಚ್ಚಾಗಿದೆ ಅಂತೆ ಬಜೆಟ್. ಇಡೀ ಭಾರತೀಯ ಚಿತ್ರರಂಗ ಸ್ಯಾಂಡಲ್ವುಡ್ ಕಡೆ ತಿರುಗಿ ನೋಡುವ ಹಾಗೆ ಸಿನಿಮಾ ಮಾಡ್ತೀವಿ, ಮುಂದಿನ ಸಿನಿಮಾಗೆ ಹೆಜ್ಜೆ ಇಟ್ಟಿದ್ದಾರೆ. ಇದ್ರ ನಡುವೆ ಮತ್ತೊಂದು ಸಂತೋಷದ ವಿಷಯ ಏನಪ್ಪಾ ಅಂದ್ರೆ, ನೀವು ಅನ್ಕೊಂಡಂಗಲ್ಲ ರೀ, ನನ್ನ ಯೋಚನೆ ಬೇರೆ, ನನ್ನ ಗುರಿನೇ ಬೇರೆ ಅಂತ ಹೇಳಿ ಆಸ್ಕರ್ಗೆ ಹೋಗಿ ಒಂದು ಪ್ರಶಸ್ತಿಗೆ ಮುತ್ತು ಕೊಡ್ಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ನಾನೊಂದು ವಿಶೇಷವಾದ ಅಪ್ಡೇಟ್ ಕೊಡೋದಕ್ಕೆ, ಒಂದು ಕನ್ನಡದ ಮತ್ತೊಂದು ಹೆಮ್ಮೆ ಆಗುವಂಥ ಸಿನಿಮಾದ ಬಗ್ಗೆ ಮತ್ತು ಇಡೀ ದೇಶದ ಚಿತ್ರರಂಗ, ನಮ್ಮ ಭಾರತೀಯ ಚಿತ್ರರಂಗ ನಮ್ಮ ಸ್ಯಾಂಡಲ್ವುಡ್ ಕಡೆ ತಿರುಗಿ ನೋಡುವ ಹಾಗೆ ಮಾಡಿದಂಥ ನಟನ ಸಿನಿಮಾದ ಅಪ್ಡೇಟ್ ಕೊಡೋದಕ್ಕೆ ಬಂದಿದ್ದೇನೆ. ನನಗೊಂದು ವಾರದ ಹಿಂದೆನೇ ಇದು ವಿಷಯ ಗೊತ್ತಾಗಿತ್ತು, ಬಟ್ ಆದರೆ ಇದು ಅಧಿಕೃತವಾಗಿ ಚಿತ್ರತಂಡದಿಂದ ಬರಲಿ ಅಂತ ಹೇಳಿ ಒಂದು ಉದ್ದೇಶಕ್ಕೋಸ್ಕರ ಸುಮ್ಮನಾದೆ. ಈಗಾಗಲೇ ಚಂದನವನದಲ್ಲಿ ಕಾಂತಾರ ಇಡೀ ದೇಶೀಯ ಚಿತ್ರರಂಗದಲ್ಲಿ, ಭಾರತೀಯ ಚಿತ್ರರಂಗದಲ್ಲಿ, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಕಾಂತಾರ ಅಧ್ಯಾಯ 1 ಅದ್ಭುತವಾಗಿ ಸದ್ದು ಮಾಡಾಗಿದೆ. ಈಗ ಮತ್ತೊಂದು ಸಿನಿಮಾದ ಸದ್ದು ಗದ್ದಲ ಇಡೀ 7 ಸಮುದ್ರ ದಾಟುವ ಹಾಗೆ ಮಟ್ಟಕ್ಕೆ ಮಾಡುವಕ್ಕೆ ಹೊರಟಿದ್ದಾರೆ ನಮ್ಮ ಕನ್ನಡದ ಹೆಮ್ಮೆಯ ನಟ Rocking Star Yash. KGF ಬರುವ ಮುನ್ನ ರಾಮಾಚಾರಿ ಮಾಸ್ಟರ್ ಪೀಸ್ ಸಿನಿಮಾ ಆದ ನಂತರ ಯಶ್ ಅವರು ಒಂದು ಮಾತು ಹೇಳಿದರು, ಇಡೀ ಭಾರತೀಯ ಚಿತ್ರರಂಗ ಸ್ಯಾಂಡಲ್ವುಡ್ ಕಡೆ ತಿರುಗಿ ನೋಡುವ ಹಾಗೆ ಸಿನಿಮಾ ಮಾಡ್ತೀವಿ, ನೋಡ್ತಾ ಇರಿ ಅಂತ ಹೇಳಿ. ಅವಾಗ ಅವ್ರ ಕಾನ್ಫಿಡೆಂಟ್ ಏನೋ ಭಾಳ ಪೀಕಲ್ಲಿದೆ, ಏನೋ ಒಂದು ಹುಮ್ಮಸ್ಸಲ್ಲಿ ಹೇಳಿದ್ದಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ, ಒಂದಷ್ಟು ಜನನು ಅನ್ಕೊಂಡಿದ್ದರು. ಆದರೆ ಎಲ್ಲರ ನಿರೀಕ್ಷೆ ಮೀರಿದ ಒಂದು ಗೆಲುವನ್ನು, ಒಂದು ಹೆಮ್ಮೆಯ ವಿಚಾರವನ್ನು KGF ಮತ್ತು KGF part 2ನಲ್ಲಿ ಅವ್ರು ಸಾಬೀತು ಮಾಡಿ ತೋರಿಸ್ತಾರೆ. ಅಬ್ಬಾಬಾಬಾ, ಏನು ಗುರು, 100 ಕೋಟಿ ದಾಟೋದು ಕಷ್ಟ, 1000 ಕೋಟಿ ಕ್ಲಬ್ಬಿಗೆ ಸೇರ್ತಲ್ಲ ಒಂದು ಸಿನಿಮಾ, ಕನ್ನಡದ ಸಿನಿಮಾ ಅಂತೇಳಿ ನಾವೆಲ್ಲ ಕೊಂಡಾಡುವ ಮಟ್ಟಕ್ಕಾಯ್ತು. ಸರಿ, ಸುಮಾರು 7ರಿಂದ 8 ವರ್ಷ ಒಂದು ಸಿನಿಮಾಗಾಗಿ ಕಷ್ಟಪಟ್ಟು 2 ಭಾಗ ಮಾಡಿ ಇಡೀ ಕನ್ನಡ ಚಿತ್ರರಂಗದ ಒಂದು ಹಿರಿಮೆಯನ್ನು ಎತ್ತಿ ಹಿಡಿದ್ರು Rocking Star Yash ಅವರು. ಆದರೆ ಇದೇ ನಟ, ಗುರು ಒಂದೇ ಸಿನಿಮಾ ಮುಗ್ದೋಯ್ತಾ ಗುರು, ಮುಂದೇನು ಮಾಡೋಕ್ಕಾಗಲ್ವ ಗುರು, KGF ಅಷ್ಟೇ ಬಿಡಮ್ಮ, ಅವಾಗೇನ ಆಯಿತು ಆಯ್ತು, ಇವಾಗ ಹೇಳು, ಇವಾಗ ಭಾಳ ಕಷ್ಟ ಇದೆ ಅನ್ನೋ ಮಾತನ್ನಗಳನ್ನು ಕೇಳುವ ನಡುವೆಯೂ ಕೂಡ ಯಶ್ ಮಾತ್ರ ನನ್ನ ಮುಂದಿನ ತಪಸ್ಸು ಏನು, ನನ್ನ ಮುಂದಿನ ಗುರಿ ಏನು ಅನ್ನೋದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ರು. 2022 ಏಪ್ರಿಲ್ 14ನೇ ತಾರೀಕು KGF part 2 release ಆದ ನಂತರ ಯಾವಾಗಪ್ಪ ನೆಕ್ಸ್ಟ್ ಸಿನಿಮಾ ಏನಾಗಿರ್ಬೋದು ಅಂತ ಎಲ್ಲರ ಕುತೂಹಲ ಇತ್ತು, ಒಂದಷ್ಟು ಊಹಾಪೋಹಗಳು ಇತ್ತು. ಏನು ಮಾಡಿದ್ರು ಯಶ್ ಅವ್ರ ಕಡೆಯಿಂದ ಅಪ್ಡೇಟ್ ಬರಲೇ ಇಲ್ಲ. ಆದರೆ ಈ ವರ್ಷ ರಾಕಿಂಗ್ ಸ್ಟಾರ್ ಅವರ ಹುಟ್ಟಿದಬ್ಬದ ಪ್ರಯುಕ್ತವಾಗಿ ಒಂದು ಸಿಹಿ ಸುದ್ದಿಯನ್ನು ಪ್ಯಾನ್ ಇಂಡಿಯಾ ಮಟ್ಟದ ಕೊಟ್ಟರು. ಏನು, ಟಾಕ್ಸಿಕ್, ನನ್ನ ಮುಂದಿನ ಸಿನಿಮಾ ಟಾಕ್ಸಿಕ್, ನಿಮ್ಮ ಅಂತೆಕಂತೆಗಳೆಲ್ಲ ಅದಲ್ಲ, ನನ್ನ ಗುರಿ ಮತ್ತೊಂದಿದೆ ಅಂತೇಳಿ. ಯಾರೋ ದೊಡ್ಡ ಡೈರೆಕ್ಟರ್ ಜೊತೆ ಹೋಗ್ತಾರೆ, ಯಾರೋ ದೊಡ್ಡ ಮೇಲ್ ಡೈರೆಕ್ಟರ್ ಜೊತೆಗೆ ಅಥವಾ ಏನೋ ಒಂದು ದೊಡ್ಡ ಮಟ್ಟಕ್ಕೆ ಮಾಡ್ತಾರೆ ಅಂತ ಅಂದ್ರೆ ನೋಡಿದ್ರೆ ಮಲಯಾಳಂನಿಂದ ಗೀತು ಮೋಹನ್ ದಾಸ್ ಅವ್ರನ್ನ ಕರ್ಕೊಂಬಂದ್ರು. ಓಹೋ, ಏನ್ ಗುರು ಇದು, ಈ ಬಾರಿ ಫೀಮೇಲ್ ಡೈರೆಕ್ಷನ್ ಜೊತೆಗೆ ಸಿನಿಮಾ ಮಾಡ್ತಾರಲ್ಲ ಯಶ್ ಅವರು ಅಂತ ಹೇಳಿ ಎಲ್ಲ ಹುಬ್ಬೇರುವ ಹಾಗೆ ಮಾಡಿದ್ರು. ಅವ್ರ ಜೊತೆಗೆ ನಮ್ಮ ಭಾರತೀಯ ಚಿತ್ರರಂಗದಲ್ಲೇ ಒಂದು ಕನ್ನಡದ ಸಂಸ್ಥೆ ಹೊಂಬಾಳೆಯ ನಂತರ ದೊಡ್ಡದಾಗಿ ದೊಡ್ಡ ಸದ್ದಾಗಿ ಇತ್ತೀಚಿನ ದಿನಗಳಲ್ಲಿ ಕೇಳಿಸ್ತಾ ಇದೆ ಅಂದ್ರೆ ಅದು KVN ಮಾತ್ರ. KVN ಸಂಸ್ಥೆ ಜೊತೆ ಗೂಡಿ ಟಾಕ್ಸಿಕ್ ಅನ್ನೋ ಸಿನಿಮಾನ ಅನೌನ್ಸ್ ಮಾಡಿದ್ರು. ಅದಾದ ನಂತರ ಸಿನಿಮಾದ ಶೂಟಿಂಗ್ ಬಗ್ಗೆ, ಅಂತೆ ಕಂತೆಗಳ ಬಗ್ಗೆ, ಮುಂಬೈಯಲ್ಲಿ ಸೆಟ್ ಹಾಕಿದಾರಂತೆ, ಅಲ್ಲಿ ಸೆಟ್ ಹಾಕಿದಾರಂತೆ, ಬೆಂಗಳೂರಿನ HMT ಫ್ಯಾಕ್ಟ್ರಿಯಲ್ಲಿ ಶೂಟಿಂಗ್ ಆಗ್ತಿದೆ ಅಂತ ಹೇಳಿ ಈ ರೀತಿ ಅನೇಕ ಅಂತೆ ಕಂತೆಗಳು ಮತ್ತು ಹಾಲಿವುಡ್ನ ಸ್ಟೆಂಟ್ ಕೊರಿಯೋಗ್ರಾಫರ್ ಬಂದಿದ್ದಾರಂತೆ, ಆ ಟೆಕ್ನಿಷಿಯನ್ ಈ ಟೆಕ್ನಿಷಿಯನ್, ಈ ಥರ ಸುದ್ದಿಗಳೆಲ್ಲ ಕೇಳ್ತಾನೇ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸುದ್ದಿ ತುಂಬ ಹರಿದಾಡ್ತಾ ಇತ್ತು. ಫೀಮೇಲ್ ಡೈರೆಕ್ಟರ್ ಏನು ಗೀತಾ ಮೋಹನ್ ದಾಸ್ ಅವ್ರಿಗೂ ಮತ್ತು ನಟ ಯಶ್ ಅವರಿಗೂ ಅಷ್ಟಕ್ಕಷ್ಟೇ ಅಂತೆ, ಸಿನಿಮಾ ತುಂಬ ಡಿಲೇ ಆಗ್ತಿದೆ ಅಂತೆ, ಸಿನಿಮಾ 600 ಕೋಟಿಗಿಂತ ಹೆಚ್ಚಾಗಿದೆ ಅಂತೆ ಬಜೆಟು, ಯಶ್ ಅವರಿಗೆ ಇಷ್ಟ ಆಗ್ತಾ ಇಲ್ಲಂತೆ, ರೀಶೂಟ್ ಮಾಡ್ತಿದ್ದಾರಂತೆ, ತುಂಬ ಅಪ್ಸೆಟ್ ಆಗಿದ್ದಾರಂತೆ, ಹಿಂಗೆ ಅಂತೆ ಕಂತೆಗಳು ಕೇಳಿ ಬರ್ತಾನೆ ಇತ್ತು. ಆದರೆ ಆ ಎಲ್ಲ ಅಂತೆ ಕಂತೆಗಳಿಗೆ ಫುಲ್ ಸ್ಟಾಪ್ ಹಾಕಿ, ನೀವು ಅನ್ಕೊಂಡಂಗಲ್ಲ ರೀ, ನನ್ನ ಯೋಚನೆನೇ ಬೇರೆ, ನನ್ನ ಗುರಿನೇ ಬೇರೆ ಅಂತ ಹೇಳಿ ಯಶ್ ಅವ್ರು ಕೆಲಸ ಮಾಡ್ತಿರೋ ವಿಚಾರ ಈಗ ಹೊರ ಬಂದಿದೆ. ಸಿನಿಮಾದ ಆಲ್ಮೋಸ್ಟ್ ಆಲ್ ಶೂಟಿಂಗ್ ಎಲ್ಲ ಮುಕ್ತಾಯವಾಗಿದೆ. VFX ಪ್ರಗತಿಯಲ್ಲಿ ಟಾಕ್ಸಿಕ್ ಸಿನಿಮಾ ಬಂದು ನಿಂತಿದೆ. ಇನ್ನು ಸಣ್ಣ ಪುಟ್ಟ ಪ್ಯಾಚಸ್ ವರ್ಕ್ಗಳು ಮಾತ್ರ ಶೂಟಿಂಗ್ ಬಾಕಿ ಇರೋದು. ಆಲ್ಮೋಸ್ಟ್ ಆಲ್ ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗೋಗಿದೆ. ಇದೊಂದು ಸಿಹಿ ಸುದ್ದಿ. ಬರೋಬ್ಬರಿ 140 ದಿವಸ ಶೂಟಿಂಗ್ ಮಾಡಿ ಮುಂದಿನ ಸಿನಿಮಾಗೆ ಹೆಜ್ಜೆ ಇಟ್ಟಿದ್ದಾರೆ. ಇದ್ರ ನಡುವೆ ಮತ್ತೊಂದು ಸಂತೋಷದ ವಿಷಯ ಏನಪ್ಪ ಅಂದರೆ, ಮುಂದಿನ ವರ್ಷಕ್ಕೆ ನಾನು 2 ಸಿನಿಮಾ ಕೊಡಬೇಕು, ನಾನು ಬಂದಿರೋದು ಲೇಟು, 2 ವರ್ಷ ನನ್ನ ಟೈಮ್ ಹೋಗಿದೆ, ಪ್ರೇಕ್ಷಕರನ್ನ ನಾನು ತುಂಬ ಕಾಯಿಸಬಾರ್ದು ಅಂತ ಹೇಳಿ ರಾಮಾಯಣದ ಕೆಲಸ ಕೂಡ ಮುಗಿಸಿದ್ದಾರೆ ರಾವಣನಾಗಿ ಯಶ್ ಅವರು. ಆ ವಿಚಾರವಾಗಿ ಕೂಡ ಅದು ಕೂಡ ಡಿಸೆಂಬರಲ್ಲಿ ಅಥವಾ ಈ 2026ರ ಅಂತ್ಯದಲ್ಲಿ ಬರುತ್ತೆ. ಇದು ಏನು ಮಾರ್ಚ್ 19ನೇ ತಾರೀಕು ಟಾಕ್ಸಿಕ್ ಸಿನಿಮಾ 2026ಕ್ಕೆ ಬರೀ ಪ್ಯಾನ್ ಇಂಡಿಯಾ ಮಟ್ಟ ಅಲ್ಲ, ಇಡೀ ಪ್ಯಾನ್ ವರ್ಲ್ಡ್, ಇಡೀ ವಿಶ್ವಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಬಾರಿ ಆಸ್ಕರ್ಗೆ ನಾನು ಲಗ್ಗೆ ಇಟ್ಟೇ ಇಡ್ತೀನಿ. ಕನ್ನಡದ ಸಿನಿಮಾ ಒಂದು ಆಸ್ಕರ್ಗೆ ಹೋಗಿ ಒಂದು ಪ್ರಶಸ್ತಿಗೆ ಮುತ್ತು ಕೊಡಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಯಶ್ ಅವರು ಒಂದು ಭಾರಿ ದೊಡ್ಡ ಮಟ್ಟದ ಕೆಲಸ ಮಾಡ್ತಿದ್ದಾರೆ. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಏಕಕಾಲದಲ್ಲಿ ಟಾಕ್ಸಿಕ್ ಸಿನಿಮಾದವನ್ನು ಶೂಟಿಂಗ್ ಮಾಡಿದ್ದಾರೆ. ರಾಜಮೌಳಿ, SS ರಾಜಮೌಳಿಯವರು ಆಸ್ಕರ್ಗಾಗಿ RRR ಅನ್ನೋ ಸಿನಿಮಾನ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ರಿಲೀಸ್ ಆದ ನಂತರ ಲಂಡನ್ನಲ್ಲಿ ಮತ್ತು ಅಮೇರಿಕದಲ್ಲಿ ಸುತ್ತಮುತ್ತ ಮತ್ತೊಮ್ಮೆ ರೀ ರಿಲೀಸ್ ಮಾಡ್ತಾರೆ ಇಂಗ್ಲೀಷ್ ಭಾಷೆಯಲ್ಲಿ. ಅದಾಗಿಯೇ ಆ ಸಿನಿಮಾಗೆ ಆಸ್ಕರ್ಗೆ ಏನು ಆಸ್ಕರ್ ಪ್ರಶಸ್ತಿಯ ಮಾನದಂಡವೇನಿದೆಯಲ್ಲ ಅದರೊಳಗೆ ಒಳಗೆ ಹೋಗೋದಕ್ಕೆ ಆ ಮಾನದಂಡಕ್ಕೆ ಆ ಸಿನಿಮಾ ಸಾಬೀತಾಯಿತು. ಹಾಗಾಗಿ ಆ ಪ್ರಶಸ್ತಿಯನ್ನು ಮುತ್ತಿಡ್ತು. ಈ ವಿಚಾರವನ್ನು ನಾವು ಆ ರೀತಿ ಮಾಡೋದು ಬೇಡ. At a time English, Kannada ಮತ್ತು ನಮ್ಮ ಏನು ಇಂಡಿಯಾದ ಯಾವ್ಯಾವ ಸಿನಿಮಾ ಲ್ಯಾಂಗ್ವೇಜ್ ಇದೆ ಎಲ್ಲ ಲ್ಯಾಂಗ್ವೇಜಲ್ಲೂ ಸಿನಿಮಾ ರಿಲೀಸ್ ಮಾಡಬೇಕು ಅಂತೇಳಿ ಕೆಲಸ ಮಾಡ್ತಿದ್ದಾರೆ. KVN ಕೂಡ ಈ ಒಂದು ಕನಸಿಗೆ ಒಂದು ಹೆಗಲಿಗೆ ಹೆಗಲು ಕೊಟ್ಟಿದೆ ಅಂತ ಹೇಳ್ಬೋದು. ಮೊನ್ನೆ ಯಶ್ ಅವರ ಒಂದು ಸಿಕ್ಸ್ ಪ್ಯಾಕ್ ಇರುವಂತಹ ಒಂದು ಲುಕ್ಕು, ಸಿಗರೇಟ್ ಸೇದಿ ಹೊರಗಡೆ ಬರ್ತಿರೋ ಒಂದು ಲುಕ್ಕು ಹಲ್ಚಲ್ಲಾಗೋಯ್ತು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕು ಜನ ಎಷ್ಟು ನಿರೀಕ್ಷೆ ಇಟ್ಟಿದ್ದಾರೆ ಯಶ್ ಅವರ ಮುಂದಿನ ಸಿನಿಮಾಗೆ ಅಂತ ಹೇಳಿ. ಇದು ನನಗೆ ಗೊತ್ತಿರುವಂಥ ಅಪ್ಡೇಟು. ಆ ಹಲ್ಚಲ್ ಆಗಿರೋ ಒಂದು ಸುದ್ದಿನ ನಾವು ಯೋಚನೆ ಮಾಡಿದಾಗ ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ. ಮೊನ್ನೆ ದೀಪಾವಳಿಗಿಂತ ಮುಂಚೆ ಎಲ್ಲ ಕೆಲಸ ಮುಗಿಸಿ ಯಶ್ ಅವರು ತನ್ನ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ತನ್ನ ಫ್ಯಾಮಿಲಿ ಜೊತೆಗೆ ದೀಪಾವಳಿಯನ್ನು ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ನೀನು ಉಳಿದಿದ್ದು ಮುಂದಿನ ವರ್ಷ ಮಾರ್ಚ್ 19ನೇ ತಾರೀಕು ಇಡೀ ವಿಶ್ವಾದ್ಯಂತ ಟಾಕ್ಸಿಕ್ ಅನ್ನೋ ಒಂದು ಸಿನಿಮಾ ಬಹುಭಾಷೆಯಲ್ಲಿ ರಾರಾಜಿಸಲಿದೆ. ಅವರ ಕನಸು ನನಸಾಗಲಿ, ಕನ್ನಡಿಗರ ಹೆಮ್ಮೆ ಮತ್ತಷ್ಟು ಹೆಚ್ಚಾಗಲಿ ಅಂತ ಹೇಳಿ ಈ ವಿಡಿಯೋವನ್ನು ಮಾಡೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇದೇ ರೀತಿಯ ಮತ್ತೊಂದು ಪ್ರಯತ್ನ ಮತ್ತು ಮಾಹಿತಿ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಆಶೀರ್ವಾದ ಇರಲಿ ಆತ್ಮೀಯ ಕನ್ನಡಿಗರೇ.